ನಾವು ಕೆಲಸ ಆಗ್ಬೇಕಷ್ಟೇ ನಮ್ಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳು ನೋಡಿ ನೋಡಿದಂತೆ ಹೋಗ್ತಾರೆ ಅಂತ ಅಧಿಕಾರಿಗಳು ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇದಾಗೋವರೆಗೂ ನಾವ್ ಎದ್ದೋಳೋದೇ ಇಲ್ಲ ಸರ್. ಅದೆಷ್ಟು ದಿನ ಮಾಡ್ತೀವಿ, ಇವಾಗ ಲೇಟ್ ಆಗಿದೆ. ಜನಗಳು ಎಷ್ಟೋ ನೂರಾರು ಜನ ಕೈ ಕಾಲು ಮುಟ್ಕೊಂಡಿದ್ದಾರೆ. ನಮ್ಮ ಕೆಲಸ ಆಗೋಂಗ್ ನಾವ್ ಎದ್ದೇಳಲ್ಲ ಅಷ್ಟೇ. PWD ಅಧಿಕಾರಿಗೆ ಹೇಳಿ ಧಿಕ್ಕಾರ. ನೋಡಿ ನೋಡದಂತೆ ಕಣ್ಣು ಮುಚ್ಕೊಂಡು ಹೋಗ್ತಾರೆ ಅಂತ ಅಧಿಕಾರಿಗಳು ಹೇಳಿ ಧಿಕ್ಕಾರ. ನೋಡಿ ನೋಡದಂತೆ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಹೋಗ್ತಾರೆ ಅಂತ ಅಧಿಕಾರಿಗಳು ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಗರಸಭೆ ಕಮಿಷನರ್ಗೆ ಹೇಳಿ ಧಿಕ್ಕಾರ, ನಗರಸಭೆ ಕಮಿಷನರ್ಗೆ ಹೇಳಿ ಧಿಕ್ಕಾರ, ನಗರಸಭೆ ಕಮಿಷನರ್ಗೆ ಹೇಳಿ ಧಿಕ್ಕಾರ. PWD ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಮ್ಮ ತಾಲೂಕಿನ ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ, ನಮ್ಮ ತಾಲೂಕಿನ ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಈ ಗುತ್ತಿಗೆದಾರಿಗೆ ಹೇಳಿ ಧಿಕ್ಕಾರ, ಗುತ್ತಿಗೆದಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ, ಇವರಪ್ಪಂದಂತೆ ಸರ್ಕಾರ, ಇವರಪ್ಪಂದಂತೆ ಸರ್ಕಾರ.
ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ನೋಡಿ ನೋಡದಂತೆ ಹೋಗ್ತಾರಂತ ಅಧಿಕಾರಿಗಳಿಗೆ ಮತ್ತೊಮ್ಮೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ನೋಡಿ ನೋಡದಂತೆ ಹೋಗ್ತಾರಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ.
ಸರ್ ನಮಸ್ಕಾರ. ನಮ್ದು ಪರಿಸ್ಥಿತಿ ಹಿಂಗಾಗಿದೆ ಸರ್.
ಗೊತ್ತಾಗ್ತದೆ, ನಾನು ನೋಡ್ತಾ ಇದ್ದೀನಿ. ಇವಾಗ ಇದ್ರದ್ದೆಲ್ಲ ಸ್ವಲ್ಪ ಟೆಕ್ನಿಕಲ್ ಆಗಿ ಹೇಳಿ ಅಂದ್ರೆ ನಾನು ಹೇಳ್ತೀನಿ ನಿಮ್ಗೆ, ಏನಾದ್ರು ತಿಳ್ಕೊಂತೀನಿ ನೀವು ಅಂದ್ರೆ. ಇಲ್ಲ ಇದು ಕೊಡಿ ಅಂತ ಅಂದ್ರೆ ನಾನು ಕೊಡಿ, ನಾನು ತಗೊಂಡು ಹೋಗ್ತೀನಿ, ನಾನು ಏನು ಮಾಡ್ಬೇಕು ಅದು ಮಾಡ್ತೀನಿ.
ಇಲ್ಲ, ನಿಮಗ್ ಬಂದಿರೋ ಮಾಹಿತಿ ನಮಗ್ ಕೊಡಿ.
ಹಾಂ, ಅಲ್ಲ ಮಾಹಿತಿ ಅಲ್ಲ ಹೇಳ್ತೀನಿ ಗೊತ್ತಾ, ಈ ಕೆರೆ ಯಾರಿಗೆ ಸೇರುತ್ತಿದು?
ಅದ್ರಲ್ಲಿ ಎಲ್ಲಿ
ಸರ್,
ZPಗೆ ಬರುತ್ತಾ ಅಥವಾ ಮೈನರ್ ಇರಿಗೇಷನ್ ಅವ್ರಿಗೆ ಬರುತ್ತಾ?
ಇದು ಇವ್ರಿಗೆ ನಗರಸಭೆಗೆ, ಇದಕ್ಕೆ ಜೆಡ್ಪಿಗೆ ಬರುತ್ತೆ ಸರ್.
ಹಾಂ, ನಗರಸಭೆ ಅಲ್ಲ, ZPಗೆ, ಒಟ್ಟು ಜಡ್ಪಿಗೆ ಇರುತ್ತೆ, ಜಡ್ಪಿಗೆ ಇರುತ್ತೆ.
ಇದು ಜೆಡ್ಪಿ.
ನೋಡಿ, ಯಾವುದೇ ಒಂದು ಕೆರೆ ಅಂದ್ರೂ ಈ ಕೆರೆ ಕೋಡಿ ಏನಕ್ಕೆ ಮಾಡ್ತಾರೆ? ಕೆರೆಯಲ್ಲಿ ನೀರು ತುಂಬಿದಾಗ ಎಕ್ಸೆಸ್ ವಾಟರ್ ಅಂದ್ರೆ ಹೆಚ್ಚು ನೀರು ಹೋಗೋಕ್ಕೋಸ್ಕರ ಮಾಡ್ತಾರೆ, ಕರೆಕ್ಟಾ? ಇದು ರೋಡ್ ಇಲ್ಲೊಂದು ಮೊದಲೇ ಒಂದು ಪಾಸ್ ಆಗೋಗಿದೆ. ಈ ರೋಡ್ ಪಾಸ್ ಆಗೋಗಿದೆ ಏನಾಗೈತೆ, ಇದಕ್ಕೆ LLC ಅಂತ ಲೋ ಲೆವೆಲ್ ಕಾಸ್ವೆ ಅಂತ. ಈ ಮಳೆಗಾಲದಲ್ಲಿ ಬಂದಿದ್ದ ನೀರು 1/3 ವಾಟರ್ ಮಾತ್ರ ಇಲ್ಲಿ ಹೋಗಬೇಕು, ಬೇಸಿಗೆ ಕಾಲದಲ್ಲಿ ಇಲ್ಲಿ ಬರಲ್ಲ. ಲೈಕ್ ಇಲ್ಲಿ ಹೆಂಗ್ ನೀರು ಬರ್ತಾ ಇದೆ ಇಲ್ಲಿ ಅಂತ ಹೇಳಿದ್ರೆ ನೋಡಿ, ಯಾವುದೇ ಕೆರೆ ಹೋದ್ರೆ ಒಂದು ನೀರು ಹರಿಯೋಕ್ಕೆ ಒಂದು ಚಾನಲ್ ಇದ್ದೇ ಇರ್ತದೆ. ಅದು ಏನಂತ ಗ್ರಾವಿಟೇಷನಲ್ ಫ್ಲೋ ಆಗಿ ಹರಿಯುತ್ತೆ ಅಲ್ಲ, ಬರ್ತಾ ನ್ಯಾಚುರಲ್ ಆಗಿ ಹರಿದೋಗುತ್ತೆ, ಅದು ಹರಿದೋಗ್ಬೇಕು. ನಾವೇನು ಮಾಡ್ತೀವಿ ನೋಡಿ, ಇಲ್ಲಿ ಕೆರೆನ ಒಂದು ಸೆಕೆಂಡ್ ಇಲ್ಲಿ ನೋಡಿ, ಅಲ್ಲಿ ಕೆರೆನ ಯಾರೋ ಮಣ್ಣಲ್ಲೇ ಎತ್ತಿ, ನಾನು ಇದೆಲ್ಲ ತಿಳ್ಕೊಂಡು, ನಾನು ಬಂದು 4 ತಿಂಗಳಾಯ್ತು, ಇವಾಗ ತಿಳ್ಕೊಂಡೆ, ಇದೆಲ್ಲ ಮಣ್ಣಲ್ಲೇ ಎತ್ಬಿಟ್ಟು ಇಲ್ಲಿ ಈ ದೊಡ್ಡ ಕೆರೆ ಅದಕ್ಕೊಂದು ಸಣ್ಣ ಕೆರೆ ಮಾಡಿಟ್ಟಿದ್ದಾರೆ. ನೀರು ಕೋಡಿ ನೀರು ಹರಿದು ಹೋಗ್ಬೇಕು ತಾನೆ, ಕೊನೆಗೆ ಇನ್ನೊಂದು ಪಕ್ಕದಲ್ಲಿ ಕೆರೆ ಇದೆ, ಅದಕ್ಕೆ ಹೋಗ್ಬೇಕು ತಾನೆ, ಅದಕ್ಕೆ ಹೋಗ್ತಾ ಇಲ್ಲಿ ಸ್ಟಾಗ್ನೇಟ್ ಆಗಿದೆ. ಈಗೇನಾಗಿದೆ, ಕಾಂಟ್ರಾಕ್ಟ್ರು ಸರ್ ಈ ನೀರು ನಿಂತ ಮೇಲೆ ಮಾಡ್ತೀನಿ ಮಾಡ್ತೀನಿ ಅಂತ ನಾನು ಬಂದು 4 ತಿಂಗಳಾಗಿದೆ ಕೆಲಸ. ನಾನು ರೆಗ್ಯುಲರ್ ಟಚಲ್ಲಿದ್ದೀನಿ, ನಾನು ಇದು ಮಾಡ್ತಾ ಇದ್ದೀನಿ. ಇನ್ನೊಂದು ಏನು ಅಂದರೆ, ಇದು ಸ್ಲಿಪ್ ಆಗದೆ ಟೂ ವೀಲರ್ಸಲ್ಲಿ ಹೋದ್ಬಿಟ್ಟು ಸ್ಕಿಡ್ ಆಗಿ ಕೈಕಾಲೆಲ್ಲ ಮುರ್ಕೊತಿದ್ದಾರೆ, ಅರ್ಥ ಆಯ್ತಾ? ಅವ್ರಿಗೆ ಒಂದು ಕಾಂಟ್ರಾಕ್ಟರ್ ಏನಾಗಿತ್ತು ಅಂತ, ಅವ್ರಿಗೆ ನೀ ಆಪ್ರೇಷನ್ ಆಗಿತ್ತು ಅವ್ರಿಗೆ. ಹಂಗಾಗಿ ಟೈಮ್ ಕೇಳಿ ಮಾನವೀಯತೆ ದೃಷ್ಟಿಯಿಂದ ಹೇಳೋ ಟೈಮ್ ತಗೊಂಡಿದ್ದಾರೆ. ಆ್ಯಕ್ಚುಲಿ ಅದು ವರ್ಕ್ ಆರ್ಡರ್ ಕೆಲಸ ಎಲ್ಲ ಮುಗಿದು 1.5 ವರ್ಷ ಆಗೋಗ್ಬಿಟ್ಟಿದೆ. ಆಮೇಲೆ ಅವ್ರದ್ದೇನು ಸ್ವಂತ ಕಾರಣಗಳೇನು ಹೇಳ್ತಿದ್ದಾರೆ, ಪೇಮೆಂಟ್ಗಳಾಗ್ತಿಲ್ಲ ಇದೆಲ್ಲ ಹೇಳ್ತಿದ್ದಾರೆ. ಆಮೇಲೆ ಆಯಿತು, ಅದನ್ನ ಬೇಕಾದ್ರೆ ಕನ್ಸಿಡರ್ ಮಾಡೋಣ, ಬಟ್ ನಮಗೆ ಅದಲ್ಲ ಇಂಪಾರ್ಟೆಂಟ್ ಕೆಲಸ ಆಗಬೇಕಂತ, ಇಂಪಾರ್ಟೆಂಟ್ ಕೆಲಸಗಳು ಆಗಬೇಕು. ನಾನು ಆ ದೃಷ್ಟಿಯಿಂದ ಲೈನ್ ಹೇಳ್ತೀನಿ ಸರ್. ನಾನು ಮೊನ್ನೆ ಆಫೀಸಿಗೆ ಬಂದಾಗಲೂ ಹೇಳಿದ್ದೀನಿ ನಿಮಗೆ, 3 ತಿಂಗಳೊಳಗಡೆ ನಾನು ಗ್ಯಾರಂಟಿ ಮುಗಿಸ್ಕೊಡ್ತೀನಿ ಅನ್ಕೊಂಡು ಗ್ಯಾರಂಟಿ ಮಾಡ್ತೀನಿ, ನೀವು ಬನ್ನಿ ನೋಡೋರು ಅಂತ ಎಷ್ಟು ಜನ ಎಲ್ಲ ಬಂದಿದ್ದಾರೆ. ನಾವು ಸಾರ್ವಜನಿಕರಿಗೆ ಏನಂತ ಹೇಳೋದು, ಮೇಲೆ ಎಲ್ಲರೂ ಜಾರಿ ಜಾರಿ ಬಿದ್ದು ಕೈಕಾಲುಗಳು ಮುರ್ಕೊಂತ ಇದ್ದಾರೆ, ತಪ್ಪಲ್ವಾ ನೀವು ಮಾಡ್ತಾ ಇರೋದು ಕೆಲಸ ತಗೊಂಡು ಅಂತ ಹೇಳಿ. ಈಗ ಜಸ್ಟ್ ನೀವು ಬನ್ನಿ ನೋಡೋರು ಅಂತ ಎಷ್ಟು ಜನ ಸೇರಿದ್ದಾರೆ ಅಂತೆ, ಆಗ ನಿಮ್ಗೆ ಅರ್ಥ ಆಗುತ್ತೆ, ನಿಮಗೆ ಮಾನವೀಯತೆ ಇದ್ರೆ ಅಂತೆ. ಇಲ್ಲ ಸರ್, ನಾನು ಹೊಸಕೋಟೆ ಅಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಈಗ ಜಸ್ಟ್ ಫೋನ್ ಮಾಡ್ತೀವಿ, ಈಗ ತೋರಿಸಿ ಕಾಲ್ ರಿಜಿಸ್ಟರ್ ತೋರಿಸಿ ತೋರಿಸ್ತೀನಿ, ಹಿಂಗೆಲ್ಲ ಆಗಿದೆ.
ಏನು ಬೇಡ.
ನಿನ್ನೆ ಒಂದು ಸರ್ ಇಲ್ಲ, ನೀವು ಹೇಳಿದ ನೀವು ಹೇಳಿ ಸಭೆಗಳಿಗೆ ನಮ್ಗೆ ಹೇಳ್ತಾನೆ ಇದ್ದಾನೆ ಸರ್.
ನಿಮ್ದು ಏನು ಹೇಳಿ, ನಾನು ಖಂಡಿತ ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ.
ಅದನ್ನ ಒಂದ್ ತಿಂಗಳ 3 ವರ್ಷ ಆಯ್ತು ಇದಾಗಿ, ನಾಗೇಶ್ ಪೀರಿಯಡ್ ಆಗಿರೋದು 3 ವರ್ಷ, 3 ಇಯರ್ಸ್.
ಹೌದಾ? ಓಕೆ, ಹಾಂ ಹೇಳಿ. ಹೌದು, ನಾನು ಹೇಳಿದ್ನಲ್ಲ 1.5 ವರ್ಷ. ಅಲ್ಲ ಅಲ್ಲ ಅಲ್ಲ, ಅಂದ್ರೆ ಡೇಟ್ ಆಫ್ ಕಂಪ್ಲೀಷನ್ ಡೇಟ್ ಮುಗ್ದೇನೋ 1.5 ವರ್ಷ ಆಯ್ತು, 1.5 ವರ್ಷ ಆಯ್ತು.
ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು. ಇದುವರೆಗೂ ಹೇಳ್ತಾ ಇದೀವಿ, ನೀರ್ ಕಮ್ಮಿ ಆಗಿತ್ತು ಅವಾಗ ಮಾಡಿಸ್ಬೇಕಾಗಿತ್ತು ಅವ್ರಿಗೆ.
ಹೌದೌದು, ಸೇಮ್.
ಅವ್ರ ಸ್ವಂತಕ್ಕೆ, ಅವ್ರ ಸ್ವಂತ ಇದಕ್ಕೆ ಅವ್ರ ಜವಾಬ್ದಾರಿ. ಇದು ಜನಗಳು ಬಿದ್ದು ಜಾಗ್ತಾ ಇದೆ ಅವ್ರಿಗೆ ಇದೇನೆ.
ಅಲ್ಲ, ಆಮೇಲೆ ನಾನು ಅದೇ ಹೇಳಿದೆ ನೋಡಿ.
ಅವರು ಪೆಟ್ರೋಲ್ ಬಂಕ್ ಮಾಡಿಸ್ಬೇಕಾದ್ರೆ ನನ್ ಟೈಮ್ ಇಲ್ಲ, ಪೆಟ್ರೋಲ್ ಬಂಕ್ ಓಪನ್ ಆದ್ಮೇಲೆ ಮಾಡ್ತೀನಿ ಅಂತ 1.5 ತಿಂಗಳ ಹಿಂದ್ಗಡೆ, ಇದುವರೆಗೂ ಇಲ್ಲ.
ನಮ್ಗೇನಾಯ್ತು ಅಂದ್ರೆ ಅದು ಆಪರೇಷನ್ ಆಗಿದೆ ಹೇಳಿದ್ರು, ಮತ್ತೆ ರೀ ಆಪರೇಷನ್ ಆಗಿದೆ.
ಇವಾಗ ನಿನ್ನೆ ಮಾತು ಇರಿ ಸರ್, ಆಪರೇಷನ್ ಆಗಿದೆ, ಆತ್ಮೇನ್ ಮಾಡಲ್ಲ ಸರ್, ಆತ್ಮನ್ ಕಡೆ ಕೂತ್ಕೊಂತಾನೆ, ಆತ್ಮನ್ ಕೂತ್ಕೊಂತಾರೆ, ಕಾಂಟ್ರಾಕ್ಟ್ ಒಂದ್ ಕಡೆ ವರ್ಕರ್ ಮಾಡ್ತಾರೆ.
ಗೊತ್ತು ಗೊತ್ತು, ನಾನು ಹೇಳಿದ್ದೀನಿ, ನಾನು ಅವ್ರು ಮಾಡಲ್ಲ, ಅವ್ರು ಮಾಡಲ್ಲ ಗೊತ್ತು.
ಇಲ್ಲಿ ಜನಗಳು ಆತ್ಮ ಬಿದ್ದೋದ್ರೆ ನಾವು ನೋಡ್ಬೇಕಲ್ಲ.
ಆಮೇಲೆ ಒಂದ್ ವಿಷಯ ಹೇಳ್ತೀನಿ, ನಾನು ಅವ್ರಿಗೆ ಏನ್ ಹೇಳ್ದೆ ಗೊತ್ತಾ, ನೀವು ಕೇಳಿ, ನೀವು ಕೇಳಿದಿ, ನಾನಲ್ಲ, ನಾನು ಹೇಳ್ತೀನಿ,
ಅವಾಗ ಸಾರ್ವಜನಿಕರು ತೊಂದ್ರೆ ಅಂತೋದ್ರು ನಾವ್ ಕಾಲಿದ.
ದಯಮಾಡಿ ಹೇಳ್ತೀನಿ, ನಾನು ಮಾತು ಕೇಳಿ. ನಿಮ್ಗೆ ಕಾಲದಂತ ಏನು ಅನ್ನೋದು ನಿಮ್ಗೆ ಗೊತ್ತಾಗಿದೆ, ಯಾಕೆ ನಿಮ್ಗೆ ಕಾಲು ಆಪರೇಷನ್ ಆಗಿದೆ. ಮನುಷ್ಯನಿಗೆ ಸ್ಕಿಡ್ ಆಗಿ ಬಿದ್ರೆ ಕಾಲು ಹೋದ್ರೆ, ಕಾಲು ಏಟಾದ್ರೆ ಏನಾಗುತ್ತೆ ನಿಮ್ಗೆ ಅನುಭವಿಸೋರ್ಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ನೀವು ಯೋಚನೆ ಮಾಡಿ ನೋಡಿ ಅಂತ ಹೇಳಿದ್ದೀನಿ.
ಇವಾಗ ಸರ್ ನೀವ್ ಹೇಳ್ತಾ ಅವ್ರಿಗೇನೋ ಕಾಲೇನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಬಿದ್ದವರು
ಅದೇ ಸೇಮ್ ಅದೇ ಹೇಳಿದ್ದೀನಿ,
ಇವಾಗ
ಅಲ್ಲ ಅಲ್ಲ, ಒಬ್ರು ಇಬ್ರು ಅಲ್ಲ, ನೂರಾರು ಜನ ಬಿದ್ದು ಕಾಲ್ ಮುರ್ಕೊಂಡಿದ್ದಾರೆ.
ಖಂಡಿತ ಇದೆ. ಇಲ್ಲ ಇದು ಈಗ
ಇಲ್ಲಿದ್ದಾನೆ ನೋಡಿ, ಇ ಇಲ್ಲಿ ಬಿದ್ದಿದ್ದಾನೆ,
ಕಾಲು ಫ್ರಾಕ್ಚರ್ ಆಗಿದೆ.
ಇಲ್ಲಿ ಬಿದ್ದಿದ್ದಾನೆ.
ಇನ್ನೊಂದು, ನೀವು ಇವರಲ್ಲ, ನೋಡಿ, ಇವರ ಇಂಜಿನಿಯರ್, ಇವರ ಇಲ್ಲಿ ಹೋಗಿ ಈ ರೋಡ್ ಇಂಜಿನಿಯರ್ ಹೇಳಿ, ಇವರೇನೆ ಸ್ಕಿಡ್ ಆಗಿದೆ.
ಸಾಹೇಬ್ರು ಬಂದ, DC ಸಾಹೇಬ್ರು ಬಂದ್ರು, ಅವಾಗ ಹೇಳಿದೆ ಸರ್ ಈ ತರ ಇದೆ, ಅವರು ಟೆಂಪ್ರವರಿ ಆಗಿ ಆದ್ರೂ ಮಾಡಿಸಿ ಅಂತಂದು ಸಾಹೇಬ್ರಿಗೂ ಹೇಳಿದ್ದೀವಿ.
ಇಲ್ಲ ನಾನು ಖಂಡಿತ ಇದು ಏನು ಪ್ರಾಬ್ಲಮ್ ಆಗಿದೆ ನನಗೆ ಗೊತ್ತಿದೆ, ಅವ್ರ ಜೊತೆ ಸೀರಿಯಸ್ ಆಗಿ ಹೇಳಿದ್ದೀನಿ. ಆಮೇಲೆ ಎಲ್ಲದಕ್ಕೆ ಹೆಚ್ಚಾಗಿ ನಾವು ಹುಸೇನ್ ಅವ್ರಿಗೆ ಆಫೀಸಿಗೆ ಬಂದಿದ್ರು, ಹೇಳಿದ್ದೀನಿ ನೋಡಿ ಈಗ ನನಗೆ ಕೊಟ್ಟಿದ್ದೀರಲ್ಲ, ನಾನು ಜಸ್ಟ್ ಎಕ್ಸಿಕ್ಯೂಟ್ ಮಾಡಿಸೋದು, ಕೆಲಸ ಮಾಡಿಸೋನು ಅಷ್ಟೇನೆ. ಆದರೆ ಟೆಂಡರ್ ಕ್ಯಾನ್ಸಲ್ ಮಾಡಿಸೋದು, ಪ್ರತಿಯೊಂದು ಪೇಮೆಂಟ್ ಮಾಡೋದು ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ. ಇದೇ ವಿಷಯನ ನಾನು ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಬನ್ನಿ, ಇಲ್ಲ ಸರ್ ನಿಮಗೆ ಕೊಡ್ತೀನಿ ಆಮೇಲೆ ಹೋಗ್ತೀನಿ ಅಂತ.
ನಾನು ಸೇಮ್ ರಿಪೋರ್ಟ್ ಮಾಡ್ತೀನಿ ಡಿವಿಷನ್ಗೆ. ನೀವು ಹುಸನ್ ಅವರೇ, ನೀವು ಹೋಗಿ ಹೇಳಿ, ಈ ಫೋಟೋ ಎಲ್ಲ ಕಳಿಸ್ತಾನೆ, ನಾನು ಕಳಿಸ್ತೀನಿ. ಅವ್ರು ಇಮಿಡಿಯೇಟ್ ಆಗಿ ಹೇಳಿದ್ರೆ ಇಮಿಡಿಯೇಟ್ ಆಗಿ ಮಾಡೇ ಮಾಡ್ತಾರೆ. ನಾನು ಸೀರಿಯಸ್ ಆಗಿ ಹೇಳಿದ್ದೀನಿ, ನೀವು ಕಾಂಟ್ರಾಕ್ಟರ್ ನನ್ನ ಹತ್ರ ದುಡ್ಡು ಗಿಡ್ಡೆಲ್ಲ ಕೇಳಬಾರ್ದು. ನೀವು ಕಾಂಟ್ರಾಕ್ಟ್ ಆಗೋ ನಾನು ದುಡ್ಡು ಕೊಡ್ತೀನಿ ಅಂತ ನಿಮ್ಗೆ ಹೇಳಿಲ್ಲ, ಸರ್ಕಾರ ಕೊಡ್ತೀನಿ ಅಂತ ಹೇಳಿದ್ದು. ನಾನೆಲ್ಲ ಬಂದು ಕೆಲಸ ತೊಗೊಂಡ್ರದ್ದೆಲ್ಲ ಹಿಂಗೆ ಸಾರ್ವಜನಿಕ ತೊಂದರೆ ಆಗ್ಬಾರ್ದು. ನಾನು ಈಗ ಜಸ್ಟ್ ಬರೋ ನಿನ್ನೆಯಿಂದನೂ ಇದು ಮಾಡಿದ್ದೀನಿ. ನಾನು ಇವತ್ತು ಬರ್ತೀನಿ ಅಂತ ಹೇಳಿದಿಲ್ಲ ಸರ್, ಹೊಸಕೋಟೆ ಹತ್ರ ಹೋಗ್ತೀನಿ ಅಂತ ಹೇಳಿದೆ. ಈಗ ಜಸ್ಟ್ ಮಾತಾಡಿದ್ದೀನಿ. ಸೊ ಈಗ ಆಯ್ತು, ಕ್ಲೋಸ್ ಮಾಡೋಣ, ಏನು ತೊಂದರೆ ಇಲ್ಲ. ಈ ಕೆಲಸ ಗ್ಯಾರಂಟಿ ಕೆಲಸ ಮಾಡ್ತೀವಿ.
ಎಷ್ಟು ದಿನದಲ್ಲಿ ಮಾಡ್ತಾರೆ?
ಪ್ರೈವೇಟ್ ಅಲ್ಲ, ಹೇಳಿದ್ನಲ್ಲ ಅವರು.
ಅಲ್ಲ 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 ಅಲ್ಲ, ಅವ್ರು ಎಷ್ಟು ದಿನದಲ್ಲಿ ಅವ್ರು
ಅಲ್ಲ, ಒಂದು ಸೆಕೆಂಡ್.
ತೊಂದ್ರೆ ಅವ್ರು
ಬರ್ಬೇಕು ಇಲ್ಲಿ.
ಆಯ್ತಾಯ್ತು, ಈಗ ಖಂಡಿತ.
ಹೇಳ್ತಾರೆ, ನಮ್ ತೊಂದ್ರೆ ನಾವ್ ಹೇಳ್ತಾ ಇದೀವಿ, ನಮ್ಗೆ ಬೇಗ ಮಾಡ್ಕೊಡ್ಬೇಕು ಈಗ.
ಈಗ ಏನ್ ಗೊತ್ತಾ ಹುಸೇನ್ ಅವರೇ, ಇದೇ ಇಂಟ್ರೆಸ್ಟ್, ನೀವು ಇದೇ ಇಂಟ್ರೆಸ್ಟ್ ಕೋಲಾರಕ್ಕೆ ಒಂದು ರೌಂಡ್ ಹೋಗ್ಕೊಂಡು ಬನ್ನಿ. ಕೋಲಾರಕ್ಕೆ ಹೋಗಿ ಇವಾಗ ಹೋಗಿ ಹೇಳಿ.
ಅಲ್ಲ ಸರ್, ಇವಾಗ 3 ವರ್ಷದಿಂದ ಸರ್ಕಾರದಿಂದ ಈಗಾಗಲೇ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಅಪ್ರೂವಲ್ ಆಗಿ 1.5 ವರ್ಷ ಆಗಿದೆ. 1.5 ವರ್ಷ ಆದ್ಮೇಲೆ ಈಗ ಕೆಲಸ ಸ್ಟಾರ್ಟ್ ಮಾಡ್ಬೇಕು, ಇನ್ನ ಮಾಡಿಲ್ಲ. ಆಯ್ತಾ? ಅದು ನಮ್ಮ ಇಂಜಿನಿಯರ್ ಸಾಹೇಬ್ರೆ ಅದನ್ನ ವಹಿಸ್ತಾರೆ. ನೀವು ಬಂದು ಅದನ್ನ ಕಾಲುವೆ ತೆಗೆದ್ಬಿಟ್ಟು ಮಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ನಮ್ಗೆ ಅವಶ್ಯಕತೆ
ಇದಾರ ಹೇಳೋದು
ಅಲ್ಲ ಸರ್, ನಾವು ಅಡ್ಡ ಹಾಕ್ತೀವಿ ಅಷ್ಟೇ.
ಬೇಡ, ಇರಪ್ಪ.
ಬೇಡ, ಯಾವ್ದು ಬೇಡ.
ಮಾತಾಡಿ ಮಾತಾಡಿ.
ಕಾಂಟ್ರಾಕ್ಟ್ ಏನಾಗಿದೆ ಅಂತ, ಈಗೇನೋ ಅವ್ರಿಗೇನೋ ಹುಷಾರಿಲ್ಲನೋ ಅಥವಾ ಕಾಲ ಇನ್ನೊಂದು ಅಂತ ಹೇಳ್ತಾರೆ.
ಬಾ ಮುಂದೆ ಸತ್ಯಣ್ಣ ಬಾ.
ನಾಳೆನೆ ಆಗಲ್ಲ, ಒಂದು 8 ದಿವಸದಲ್ಲಿ ಸ್ಟಾರ್ಟ್ ಮಾಡಕ್ಕೆ ನಮ್ಮ ಇಂಜಿನಿಯರ್ ಸಾಹೇಬ್ರು ಹೇಳ್ತಾರೆ.
ಸೇಮ್ ನಾನು ಅದೇ ಹೇಳ್ತೀರ, ಸೇಮ್.
8 ದಿವಸ, ಇವತ್ತೇನು ತಾರೀಕಪ್ಪ?
ಈಗ ನೋಡಿ ಅಷ್ಟರೊಳಗಡೆ
ಇವತ್ತು 19.
19 ಆಗಿದೆ.
ಹೌದು.
ಮಾನ್ಯ ತಹಸೀಲ್ದಾರರಿಗೆ ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲ ಸಾರಿಗೆ ಇಲಾಖೆ, ಮುಳಬಾಗಿಲು ಉಪವಿಭಾಗ, ಕೋಲಾರ ಜಿಲ್ಲೆ. ಇಬ್ರು ಇಲ್ಲೇ ಇದ್ದೀರಾ. ಮೇಡಮ್ ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಎಲ್ಲೋ ಹೋಗಿರೋದ್ರಿಂದ ತಮ್ಮನ್ನ ಕಳಿಸ್ಕೊಟ್ಟಿದ್ದಾರೆ ಸರ್. ಹೌದು ಹೌದು ಸರ್, ಹೌದು. ನಮ್ಮ ಮನವಿ ಏನಪ್ಪಾ ಅಂದ್ರೆ, ಮುಳಬಾಗಿಲು ನಗರದ ಸೋಮೇಶ್ವರ ಪಾಳ್ಯ ಕೆರೆ ಕೋಡಿ ಕಾಲುವೆ ಹಾಗೂ ಮೇಲು ಸೇತುವೆ ರಸ್ತೆ ನಿರ್ಮಾಣ ಮಾಡುವ ಬಗ್ಗೆ ನಮ್ದು ಇವತ್ತು ಹೋರಾಟ. ಇದನ್ನ ಚೆನ್ನಾಗಿ ತಾವು ಅರ್ಥ ಮಾಡ್ಕೊಂಡು, ನಾವ್ ಯಾಕೆ ಇಷ್ಟು ನೋವಿಂದ ತಮಗೆ ಹೇಳ್ತಾ ಇದೀವಿ ಕರೆಸಿ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಂಡು, ಈ ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ನಗರದ ಸೋಮೇಶ್ವರ ಪಾಳ್ಯ ಕೆರೆ ಕೋಡಿ ಕಾಲುವೆ ಹಾಗೂ ಗೋಕುಲ್ ನಗರದ ರಸ್ತೆ ಹಾಗೂ ಚರಂಡಿ ಸುಮಾರು ವರ್ಷಗಳಿಂದ ಮುಳಬಾಗಿಲು ಪಟ್ಟಣದಿಂದ ವಿರೂಪಾಕ್ಷಿ ಆವಣಿ ಪುರಾತನ ದೇವಾಲಯಗಳನ್ನು ಹೊಂದಿರುವಂತಹ ಇದೇ ಮಾರ್ಗವಾಗಿ ಪ್ರವಾಸಿಗರು ಸೋಮೇಶ್ವರ ದೇವಾಲಯದಿಂದ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದು ಭಕ್ತಾದಿಗಳು ಸೋಮೇಶ್ವರ ದೇವಾಲಯದಿಂದ ವಿರೂಪಾಕ್ಷಿ ಆವಣಿ ದೇವಾಲಯಗಳಿಗೆ ಪ್ರವೇಶ ಮಾಡುತ್ತಿದ್ದು, ಈ ಮಾರ್ಗವಾಗಿ ನಗರದ ಅನೇಕ ಕೂಲಿ ಕಾರ್ಮಿಕರು, ರೈತರು ಹೊಲ ಗದ್ದೆಗಳಿಗೆ ಹೋಗಲು ಪ್ರತಿನಿತ್ಯ ದನಕರುಗಳನ್ನು, ಆವಾಗಲೇ ಮೀಡಿಯಾದವ್ರು ನೋಡಿದಿರ, ದನಕರುಗಳು ಹೋಗಿದೆ, ತಮಗೂ ಇದನ್ನು ಪಾಯಿಂಟ್ ಹೇಳ್ತಾ ಇದೀವಿ. ದನಕರುಗಳು ಮೇಯಿಸಲು ಹಾದು ಹೋಗುವ ಮುಖ್ಯ ರಸ್ತೆ ಆಗಿದ್ದು, ಪ್ರತಿನಿತ್ಯ ಕೋಡಿ ನೀರು ಹಾದು ಹೋಗುತ್ತಿದ್ದು, ರಸ್ತೆಯಲ್ಲಿ ಹಾಕಿರುವ ಕಲ್ಲು ಮೇಲೆ ದ್ವಿಚಕ್ರ ವಾಹನಗಳು ಸವಾರರು, ಪಾದಚಾರಿಗಳು, ಶಾಲಾ ಮಕ್ಕಳು ಪ್ರತಿನಿತ್ಯ ಜಾರಿ ಬೀಳುತ್ತಿದ್ದು, ಪ್ರತಿನಿತ್ಯ ಬೀಳ್ತಾನೆ ಇದ್ದಾರೆ.
ವಯಸ್ಸಾದರೂ ಬೀಳ್ತಾವ್ರೆ, ಶಾಲಾ ಮಕ್ಕಳು ಬೀಳ್ತಿದ್ದಾರೆ, ಜಾರಿ ಬೀಳ್ತಿದ್ದು ತುಂಬಾ ತೊಂದರೆ ಆಗಿದ್ದು.
ಡೈಲಿ 130 ಜನ ಬೀಳ್ತಾನೆ
ಆದ್ರಿಂದ ದಯವಿಟ್ಟು ತಮಗೆ ಕೈ ಜೋಡಿಸಿ ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರಿಗೆ ಯಾವುದೇ ತೊಂದರೆ ಆಗದಂತೆ ಮೇಲು ಸೇತುವೆ ನಿರ್ಮಾಣ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೆ PW ಅಧಿಕಾರಿಗಳಿಗೆ ಈ ಒಂದು ಕೆಲಸ ನಾವು ಮಾಡಿಕೊಟ್ರೆ ತಮಗೆ ಯಾವತ್ತೂ ನಾವು ಚಿರುಣಿಯಾಗಿರ್ತೀವಿ. ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರಾಗಿರ್ತಹ ಸಮೃದ್ಧಿ ಮಂಜುನಾಥ್ ಸರ್ಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಇದರ ಹಿಂದೆ ಇರುವಂತಹ ಸಚಿವರು, ಶಾಸಕರು ಅವರು ಕೂಡ ಈ ಕಾಮಗಾರಿನ ಪ್ರಾರಂಭ ಮಾಡಿದ್ರು. ಅದರ ಬಗ್ಗೆ 75 ಲಕ್ಷನೋ ಎಷ್ಟೋ ಸ್ಯಾಂಕ್ಷನ್ ಆಗಿದೆ. ಆದ್ರೂ ಕೂಡ ಗುತ್ತಿಗೆದಾರ ಕಡೆಯಿಂದ ಈಗ ನಮ್ಗೆ ಕೆಲಸ ಮಾಡಿಕೊಟ್ಟಿಲ್ಲ. ತುಂಬಾ ಅನೇಕರು ಗೋಕುಲ್ ನಗರ ಇದು ಮುಖ್ಯ ರಸ್ತೆ, ಸುಮಾರು ಹಳ್ಳಿಗಳಿಗೆ ಹೋಗುವಂತ ರಸ್ತೆ ಇದು,
ಕೆಜಿಎಫ್ ರಸ್ತೆ, ಕೆಜಿಎಫ್ಗೂ ಹೋಗೋ ರಸ್ತೆ ಇದು.
ಹಳ್ಳಿಗಳಿಗೆ ಹೋಗುವಂತ ರಸ್ತೆ. ಅದಕ್ಕೆ ಶಾಲಾ ಕಾಲೇಜು ಮಕ್ಕಳು ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಓಡಾಡುವಂತ ರಸ್ತೆ, ಕೂಲಿ ಕಾರ್ಮಿಕರು ಓಡಾಡುವಂತ ರಸ್ತೆಯಲ್ಲಿ ಪರಿಸ್ಥಿತಿ ಆಗಿದೆ. ಇವಾಗ ನಾವು ನೀರಲ್ಲಿ ನಿಂತಿದೀವಿ, ಚರಂಡಿ ನೀರು ಹಾರು ಹೋಗುವಂತಹ ಕೆರೆ ನೀರಲ್ಲಿ ನಾವು ಮಧ್ಯದಲ್ಲಿ ನಿಂತಿದೀವಿ. ನಮಗೆ ಈ ಪರಿಸ್ಥಿತಿ ಯಾಕೆ ಬಂದಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಸ್ಯಾಂಕ್ಷನ್ ಆದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಅಧಿಕಾರಿಗಳ ಗಮನಕ್ಕೆ ಹೇಳಿದ್ರು ಕೂಡ ಅವರು ಅವರ ಗುತ್ತಿಗೆದಾರರ ಗಮನಕ್ಕೆ ತಂದಿದ್ರು ಕೂಡ ಆ ಗುತ್ತಿಗೆದಾರರು ಯಾಕೆ ಎಂದು ಈ ಕೆಲಸವನ್ನ ನಿಧಾನ ಮಾಡ್ತಿದ್ರು ನಮ್ಗೆ ಗೊತ್ತಿಲ್ಲ. ನಾವು ಇವತ್ತು 19ನೇ ತಾರೀಕು 12ನೇ ತಿಂಗಳು 2024 ನಮಗೆ ಈ ಕೆಲಸ ಆದಷ್ಟು ಬೇಗ ಕೂಡಲೇ ಈ ಕೆಲಸವನ್ನ ಮಾಡಿಕೊಡ್ಬೇಕು. ಒಂದು ವೇಳೆ ನೀವೇನಾದ್ರೂ ಮತ್ತೆ ಏನಾದ್ರು ವಿಳಂಬ ಮಾಡಿದರೆ ರೋಡನ್ನ ಬಂದ್ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ. ಯಾಕೆ ಅಂದ್ರೆ ನಾವು ಇಂದು ನೋವಿನಿಂದ ತಮಗೆ ಹೇಳ್ತಾ ಇದೀವಿ ಅಂದ್ರೆ, ಇದರಲ್ಲಿ ಸರ್, ಇದರಲ್ಲಿ ಸಹಿಗಳಿದಾವೆ ಸರ್. ಸರ್ ನೋಡಿ, ಇದು ಸಹಿಗಳಿದಾವೆ. ಈ ಸಹಿಗಳನ್ನ ಗೋಕುಲ್ ನಗರದಲ್ಲಿ ಈ ರಸ್ತೆ ಓಡಾಡುವಂತ ಸಹಿ ಒಂದು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ, ತಾವೊಂದು ಸಪೋರ್ಟ್ ನಮ್ಗೆ ಕೊಡ್ಬೇಕು ಅಂದಾಗ ಪ್ರತಿಯೊಬ್ಬರು ಕೂಡ ಸರ್ ಇದ್ರಲ್ಲಿ ಸೈನ್ ಮಾಡಿದಾಗ ನಮ್ ಚಿಕ್ಕಪ್ಪ ಬಿದ್ದೋಗಿದ್ದಾನೆ, ನಮ್ಮ ಸಂಬಂಧಿಕರು ಬಿದ್ದಿದ್ದಾರೆ, ನಮ್ಮ ಒಂದು ಬೇರೆ ಕಡೆಯಿಂದ ಬಂದಾಗ ಮನೆಗೆ ಬಂದಾಗ ಇಲ್ಲಿ ಬಿದ್ದು ಎದ್ದೇಳಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಸುಧಾರಣೆ ಮಾಡಿದೀವಿ, ಇಬ್ರು ಮೂರು ಸತ್ತು ಕೂಡ ಹೋಗಿದ್ದಾರೆ. ಆ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಕೂಡ ಎಲ್ಲರೂ ಕೂಡ ನಾವು ಇಷ್ಟೇ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಈ ಕೆಲಸವನ್ನ ಮೇಲ್ಸೇತುವೆ ಮಾಡ್ಕೊಡ್ಬೇಕು ನಮ್ಗೆ. ಕೆಳಗಡೆ ನೀರು ಹೋಗ್ಲಿ. ಅದೇ ರೀತಿ ನೋಡಿ, ಇಲ್ಲಿ ಸ್ವಲ್ಪ ಮಣ್ಣೆದ್ಬಿಟ್ಟು ಇದೊಂದು ಕುಂಟೆ ಆಗ್ಬಿಟ್ಟಿದೆ. ಇದೇ ರೀತಿ ರಾಜಕಾಲುವೆ
ರಾಜಕಾಲುವೆಯನ್ನು ಸ್ವಲ್ಪ ಮುಚ್ಚಾಕಿದ್ದಾರೆ.
ಕೂಡ ಒತ್ತುವರಾಗಿದೆ. ಅದನ್ನು ಕೂಡ ಕ್ಲೀನ್ ಮಾಡಿ ನಮ್ಗೆ ಈ ನೀರನ್ನ ಹಾದು ಹೋಗುವ ಒಂದು ನದಿ ಮುಖಾಂತರ ಕಾಲುವೆ ನೀರಲ್ಲಿ ಹೋಗ್ಬೇಕಂತ ತಮ್ಮಲ್ಲಿ ನಾವು ಕಳ್ಕಳಿಯ ಮನವಿ ಮಾಡ್ಕೊಂತ ಬೇರೆ ಯಾರು ಎಲ್ಲ ಮಾತಾಡಿದ್ದಾರೆ, ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ.
ರೋಡ್ ಮಾಡಿಸ್ತೀವಿ ಬಿಡಿ.
ಆದ್ರಿಂದ ನಮ್ಮ ಕೆಲಸವನ್ನ ಬೇಗ ಮಾಡಿಕೊಟ್ರೆ ನಿಮ್ಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಈ ನಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ, ಹಾಗೆ ಗೋಕುಲ್ ನಗರದ ಎಲ್ಲ ನಿವಾಸಿಗಳು, ಹಾಗೆ ವಿರೂಪಾಕ್ಷಿ ಎಲ್ಲ ಗ್ರಾಮಸ್ಥರು, ಈ ರೋಡಲ್ಲಿ ಹೋಗುವಂತ ಹಳ್ಳಿಗಳೆಲ್ಲರೂ ಕೂಡ ಇಲ್ಲೆಲ್ಲ ಬಂದು ಕೂಡ ಈ ನಮ್ಮ ಕೆಲಸ ಮಾಡ್ಕೊಡ್ಬೇಕು ಅಂತ ಈ ರಕ್ಷಣಾ ವೇದಿಕೆಯಿಂದ ನಮ್ಗೆ ಅಧಿಕಾರಿಗಳಿಗೆ ಮನವಿ ಕೊಡ್ತಾ ಇದೀವಿ. ದಯವಿಟ್ಟು ಈ ಕೆಲಸ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ತಗೊಳ್ಳಿ ಅಣ್ಣ, ನೀವು ಅಣ್ಣ ಬಾಣ ಸಚಿನ ಇಲ್ಲಿ ಹಿಂಗೆ ಕೊಡಿ.
ಇದೆ, ನೀವು ತಗೊಳ್ಳಿ.
ಆಯ್ತಾ?
ಸ್ಯಾಂಕ್ಷನ್ ಆಗಿದೆ. ನಾನು ಗುತ್ತಿಗೆದಾರರ ಜೊತೆ ಮಾತಾಡಿದ್ದೀನಿ. ನಾನು ಅವರು ಕೆಲಸ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಆಪ್ರೇಷನ್ ಆಗಿದೆ, ಕಾಲು ನೀ ಆಪ್ರೇಷನ್ ಆಗಿತ್ತು ಸರ್. ಈಗ ನಾನು ಮತ್ತೆ ಇನ್ನೊಂದು 3 ತಿಂಗಳೊಳಗಡೆ, ಈಗ ಅಂದರೆ 3 ತಿಂಗಳು ಇದು ಒಂದಲ್ಲ, ಒಟ್ಟು CC road ಇದೆ, ಟಾರ್ ರೋಡ್ ಇದೆ, ಪ್ಲಸ್ ಇದಿದೆ. ಈ 3 ರೋಡ್ ನಾನು ಮಾಡೇ ಮಾಡ್ತೀನಿ ಸರ್ ಅಂತ ಹೇಳಿ ಇವಾಗ ಹೇಳಿದ್ದೀನಿ. ವಿತಿನ್ ಈಗ ಹೇಳಿದ್ದೀವಿ ನಾವು ಆಲ್ರೆಡಿ 29ನೇ ತಾರೀಕು ಒಳಗಡೆ ಕೆಲಸ ಪ್ರಾರಂಭ ಮಾಡ್ತೀವಿ. ಅವ್ರಿಗೆ ಮಾಡಿಸ್ತೀನಿ ನಾನು ಕೆಲಸ ಈ ತಿಂಗಳು ಡಿಸೆಂಬರ್ 29ರೊಳಗಡೆ.
29 ಅಂದ್ರೆ ಯಾವ ತಿಂಗಳು?
ಅದೇ ಒಂದು ವಾರ ಟೈಮ್ ಕೊಡಿ, ನಾನು ಹೇಳಿ ಮಾಡಿಸ್ತೀನಿ. ನಾನು ಮಾಡಿಸ್ತೀನಿ, ಶುರು ಮಾಡಿಸ್ತೀನಿ. ಇದು ಅಲ್ಲ ಗೊತ್ತು ಎಲ್ಲ, ಅಲ್ಲ ಎಲ್ಲ ನನಗೆ ಗೊತ್ತಿದೆ. ನಾನು ಬಂದು 4 ತಿಂಗಳಾಗಿದೆ. ನಾನು ಪ್ರತಿದಿನ ಅವ್ರ ಜೊತೆ ನಾನು ಕಾಂಟ್ಯಾಕ್ಟಲ್ಲಿದ್ದೀನಿ, ಮಾತಾಡ್ತಾ ಇದ್ದೀನಿ. ಅವರು ಬೇರೆ ಕಾರಣಗಳಲ್ಲಿ ಹೇಳಿದರು, ಆಪ್ರೇಷನ್ ಆಗಿದೆ, ಹೆಲ್ತ್ ಇಶ್ಯೂಸ್ ಹೇಳಿದರು. ನಾನೀಗ ಅವ್ರಿಗೆಲ್ಲ ಹೇಳಿದ್ದೀನಿ ಮಾಡ್ತೀನಿ. ಈಗ ಸಹ ನಾನು ಮಾತಾಡಿದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಮಾಡಿಸ್ತೀನಿ ನಾನು. ಆಮೇಲೆ ನಂದೇನು ಕೆಲಸ ಅಂತ ಹೇಳಿದ್ರೆ, ನಾನು ಎಕ್ಸಿಕ್ಯೂಟಿವ್ ರಿಪೋರ್ಟ್ ಮಾಡೋದು, ನೀವು ಕೊಟ್ಟರಲ್ಲಿ ರಿಪೋರ್ಟ್ ಮಾಡ್ತೀನಿ. ನಮ್ಮ ಎಕ್ಸಿಕ್ಯೂಟಿವ್ ಅಂದ್ರೆ ಒತ್ತಡ ತರಿಸಿ ನಾನು ಮಾಡಿಸ್ತೀನಿ ಕೆಲಸ. ಗುತ್ತಿಗೆದಾರಿಗೆ ಹೇಳ್ತೀನಿ.
ರಕ್ಷಣಾ ವೇದಿಕೆಯಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಇದು ಕೆಲಸ ಪ್ರಾರಂಭ ಮಾಡೋದು PWD ಅದು ಇವರಿಗೆ ಸಂಬಂಧಪಡ್ತದೆ. ಈಗ ಒತ್ತುವರಿ ಇರೋದನ್ನು ತೆರವು ಮಾಡಬೇಕು, ನೀರೆಲ್ಲ ಗುಂಡಿಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ರಕ್ಷಣಾ ವೇದಿಕೆಯಿಂದ ಯಾರಾದರೂ ಒಂದಿಬ್ಬರು ಬಂದು ಮೇಡಮ್ನ ಹತ್ರ ಚರ್ಚೆ ಮಾಡೋಣ. ಚರ್ಚೆ ಮಾಡಿದಾದ್ಮೇಲೆ ಅವರೊಂದು ದಿನಾಂಕವನ್ನು ನಿಗದಿ ಮಾಡ್ತಾರೆ. ನಿಗದಿ ಮಾಡಿ ಎಲ್ರಿಗೂ ಅಕ್ಕಪಕ್ಕದವ್ರಿಗೆಲ್ಲ ನೋಟಿಸ್ ಕೊಡಬೇಕಾಗತ್ತೆ. ಅದಕ್ಕೆ ಒಂದು 7 ದಿವಸ ನೋಟಿಸು ಕಾಲಾವಕಾಶ ಇದೆ. ಆವಾಗ ನೋಟಿಸ್ ಕೊಟ್ಟಾದ್ಮೇಲೆ ತೆರವು ಮಾಡೋಕ್ಕೆ ನಾನು ಮೇಡಮ್ನ ಹತ್ರ ಹೇಳಿ ಅದನ್ನು ದಿನಾಂಕವನ್ನು ನಿಗದಿ ಮಾಡ್ಕೊಡ್ತೀನಿ.